ನಮಸ್ಕಾರ ರೀ ಸಾಬಣ್ಣ.
ಏನಾಗ್ಯದ್ರಿ ಅದು ಕ್ವಾರಿಗೆ ಹೋಗ್ಯಾರಂತ?
ಯಾಕೆ ಗಂಟು ಬಿದ್ದಾರೋ ಮರಿಮಿಗಿ?
ಹ್ಮ್ ಸರ್, ನಮ್ಮದೇ ಆದ ಕ್ವಾರಿ ಅದಕ್ಕೆ.
ಅಲ್ಲ, ಕ್ವಾರಿ ನಿಮ್ಮದೈತಿ ಕರೆಕ್ಟ್, ಇಲ್ಲ ಅಂತ ಅನ್ನಕತ್ತಿಲ್ಲ ನಾನು. ಪಟ್ಟ ಲೈನ್ನಾಗ ಹೊಡಿಬೇಕಂದ್ರ ಅಟ್ಲೀಸ್ಟ್ ಒಂದು ಅಪ್ಲಿಕೇಶನ್ ಅನ್ನು ಕೊಡ್ಬೇಕಿಲ್ಲ ನಮ್ಗೆ? ಎದ್ರ ಸಲ ಮರಮನೆ ಬೇಕಾಯ್ತು ನಿಮಗೆ ಈಗ?
ಎಷ್ಟ್
ಹಾ,
ಕಂಟಿನ್ಯೂ ಇಲ್ಲೇ ಸರ್ ಹೊಡಿತಿರ್ತೀವಲ್ರಿ, ಮೊದಲೇ ಸಲ ಹೊಡಿಕತ್ತೀವಿ. ಲಿಂಗಟ್ಪುರ ಸರದಾಗ ಏನಾಗೈತೆ ಸರ್, ಪ್ರಾಬ್ಲಮ್ ಆಗಿದೆ?
ಪ್ರಾಬ್ಲಮ್ ಆಗೈತು ಬರೇ ಬರೇ ಫೋನ್ ಹಚ್ತಾರ, ಚಂತನ ವಿಡಿಯೋ ಮಾಡಿ ಹಾಕ್ತಾರ. ಏನು ಸಾಕಾಯ್ತಪ್ಪ ನಮಗಂತ್ರಿ ಈ ಮರಿಮಿನ ಕಾಲ.
ಸರ್ ಅದು ಏನಾಗಿದೆ ಗೊತ್ತಾ, ಅಲ್ಲಿ ಬ್ಯಾರೆಯವ್ರು ಅಲ್ಲಿ ಆ ಮೊನ್ನೆ ಹೊಡ್ಯಕ್ ಹೋಗಿದ್ರಲ್ಲ ಅಲ್ಲಿ,
ಹಾ.
ಅವ್ರ ಅದೇ ಅವರೇ ಬೇರೆಯವ್ರ ಕ್ವಾರಿಗೆ ಹಚ್ಚಾರ ಅಲ್ಲಿ. ಏನ ಅದು ಬೇರೆಯವ್ರ ಹೊಲ್ದಾಗ ಹೋಗಿ ಎಷ್ಟೊಂದು ಹೇಳಾರ ಕೇಳಾರ ಬೇರೆ ಹೊಲ್ದಾಗ ಹಚ್ಚಾರ ಅಂತ ಅವ್ರು ಮಾಡಿ ಹಾಕ್ಯಾರನ್ರಿ ಅದು.
ಹ್ಮ್. ಈಗ ಒಂದು ಕೆ- ಒಂದು ಕೆಲಸ ಮಾಡಿ, ನಿಮ್ ನಿನ್ವೆ ಅವನ್ ಗಾಡಿ ಅವು ಆ ತಕೊಂಡ್ ಬಂದ್ಬಿಡಿ ಈಗ ಸಾಬ್ ಬರಾಕತ್ತಾರ.
ಹ್ಮ್ ಇಷ್ಟೇ. ಹಾ, ನನಗೆ ಅವ್ರಿ. ಯಾಕಂಬರ್ಲ
ಆ ತಕೊಂಡ್ ಹೋಗ್ಬಿಡು. ನನ್ ಮಾತು ಕೇಳ, ನಾನು ನಿನಗೆ ನಿನಗೆ ಆಮೇಲೆ ಬಿಟ್ಟಾಗ ನಾ ಫ್ರೀ ಇದ್ದಾಗ ಎಲ್ಲ ನಿನಗೆ ಕ್ಲಿಯರ್ ಆಗಿ ಹೇಳ್ತೀನಿ ಅಂತ.
ಈಗ ತೆಗಂತ ಆ ಭೀಮ್ರಾಗ ಹೇಳ ಅಂತ ಹೇಳ್ರಿ, ಬಾ ಅಂತ ಹೇಳಿ.
ನಾ ಹೇಳಿ ನೋಡಿ, ಎಲ್ಲ ಹೇಳಿ ನೋಡು ಕಾಕ, ತಕೊಂಡ್ ಹೋಗ್ಬಿಡ್ರಿ ಆಯ್ತು, ಗಾಡಿ ತಕೊಂಡ್ ಹೋಗ್ಬಿಟ್ರಿ. ಗಾಡಿ ಜೆ ಸಿ ಬಿ ಎರಡೂವರೆ ಅಲ್ಲಿ ಸ್ಪಾಟ್ ಸ್ಪಾಟ್ನಾಗ ಅವು.
ಸರಿ.
ಹ್ಮ್.
ಹೊಟ್ಟೆ ಕಿಚ್ಚಾದ್ರಿ ಬೇಡಿಕೆ ತಿನ್ಬೇಕ ಮಂದಿಗೆ.
ಏ ಇವನು ಅವರಲ್ಲ, ಅವ್ರು ಒಡಿಗೆ ಚಲ್ದೆ ಊರು ಒಂದಿ ಸಾವ್ ಬಿಡ್ತಾರಲ್ಲ ಇವ್ರು. ನಮ್ಮ ಅಧಿಕಾರಿಗಳು ಹಣೆ ಬರ ಹೆಂಗ ಆಗ್ಬೇಕು ಮಾರಾಯ.
ಹ್ಮ್, ಬೇಡಿಕೆ ತಿಂದ್ರೆ ಚಲೋ.
ಅವ್ ಹಣೆದಾಗ ನಿಲ್ಲ, ಪುಣ್ಯದಾಗ ನಿಲ್ಲಲ್ಲ.
ಹ್ಮ್, ಊರಾಗ ಬೇಡಿಕೆ ತಿಂದ್ರೆ ಚಲೋ ಅದ ಸುಳ ಮಕ್ಕಳು ತಾವನು ಇದು ಮಾಡೋದಲ್ಲ, ಮತ್ತೇನ್ ಮಾಡ ಹೌದಲ್ಲ.
ನೀ ಏನು ಸಾಮಣ್ಣ, ನನಗನು ಸುಳ್ಳು ಹೇಳಕತ್ತಲ್ಲ ನೀನ?
ಹ್ಮ್.
ನನಗನು ಸುಳ್ಳು ಹೇಳಕತ್ತಲ್ಲ.
ನೀನ್ ಹಿಂಗೆ ಮಾಡಿದ್ರ ನಮ್ ಕರ್ಮಕ್ ಬಂದದ ಆಯ್ತು ನಾಳೆ.
ಅಲ್ಲ, ನೀನು ಮತ್ತ ನನಗ ಮಧ್ಯಾಹ್ನ ಬರ್ತೀನಿ ತಗೋರಿ ಸರ್, ನಾಳೆಗ್ ಬಾ ಅವತ್ತಂತಿಲ್ಲ ಮಧ್ಯಾಹ್ನ ಬರ್.
ಸಿ ಬಂದೇ ಇಲ್ಲ, ನಾನು ಬಂದಿಲ್ಲ ಇವತ್ತನ್ ಸಿಗಲ್ಲ ನೋಡ್ ನಿನಗ, ನಾಳೆ ಸಿಗ್ತ ನೋಡ್ ಸಿಕ್ಕ್ರ ನಿನಗ.
ಏನ್ ನೋಡಪ್ಪ, ನನಗಂತ ತಿಳಿಯಾರ್ದಂಗ ಆಗೈತ್, ನಿಂದನ್ ತಿಳಿಯಾರ್ದಂಗ ಆಗೈತ್ ನನಗ. ನನಗೆ ಸುಳ್ಳು ಹೇಳಕತ್ತೀನಿ ನೀನು.
ಅಲ್ಲಿ ಮಾಡಿದ್ರಂತಲ್ಲ, ಅವ್ರಿಬ್ರು ಮಾಡಿರಂತಲ್ಲ ನಿನ್ಗೆ.
ಯಾರು?
ಅವತ್ತು ನಾ ಹೇಳಿದ ದಿವ್ಸ ಅವತ್ತು ಫೋನ್ ಮಾಡಿದ್ನಲ್ಲ ಅವತ್ತ.
ಏ ಇಲ್ಲ, ಕರೆಕ್ಟ್ ಕೇಳಿ.
ಅವ್ರು ಹೇಳಿದ್ರು.
ಇಲ್ಲ.
ಏನಂದ್ರು ಗೊತ್ತಾನ?
ಹ್ಮ್, ಏನು?
ಇಬ್ಬರು ಮೂವರು ಕಲ್ತು ಇಷ್ಟು ಕೊಡಮ್ರಿಪ್ಪ ಅಂತಂದೆ ನಾನು.
ಹಾ.
ಏ ನಾ ಕೊಟ್ಟಿವಪ್ಪ ಮೊನ್ನೆ ಅಂತಂದ್ರೆ, ಏಟ್ ಕೊಟ್ರಿ ಅಂದ್ರೆ ಹದಿನೇಳು ಹದಿನೇಳು ಸಾವಿರ ಕೊಟ್ಟಿವಿ ಅಂದ್ರೆ. ಯಾರಿಗೆ ನಿಮ್ಮ ಹೆಸ್ರು ಹೇಳಿದ್ರು.
ಎಷ್ಟ್ ಕೊಟ್ರಂತ?
ಹದಿನೇಳು ಹದಿನೇಳು ಸಾವಿರ.
ತಲಾಟಿ ಸಾಬ್ ಐದ್ ಸಾವಿರ ರೂಪಾಯಿ ಕೊಟ್ಟ ನೋಡ್ ಸಾಬಣ್ಣ. ನನ್ ಮುಂದೆ ನಾ ನಿನ್ ಮುಂದೆ ಏನ್ ಸುಳ್ಳು ಆಡ್ತೀನಿ ನಾನು? ಅದು ನಾ ಬಂದ್ ಮಾಡ್ಸಿ ಕೇಸ್ ಎಲ್ಲ ಎಫ್ ಐ ಆರ್ ಮಾಡ್ಸಿ ಕೇಸ್ ಪೂರಾ ಇದ್ ಮಾಡ್ದಾಗ ಯಾರ ಗೌಡ ಫೋನ್ ಹಚ್ಚಿದ, ಇರ್ಲಿ ಬಿಡ್ರಿ ಸರ್, ನಂದ್ ಎರಡ್ ದಿನ ಇದ್ ಮಾಡ್ಕೊತಾರ, ಒಂದ್ ದಿನ ಇದ್ ಮಾಡ್ಯಾನ ಅಂತ ಅಂದ್ಕಡೆ ಎಫ್ ಐ ಆರ್ ಮಾಡ್ಸಿನ್ ಬಿಡ ಅಂತೇಳಿ ಸುಮ್ಮ ಆಗಿ ನೋಡಪ್ಪ. ನಾ ನಾ ಏನ್ ಮಂದಿ ನಿನಗೇನ್ ಸುಳ್ಳು ಅನ್ನಂಗಿಲ್ಲ.
ಈಗ ಮತ್ತೆ ಯಾರ ಕೈ ಕೊಟ್ರು ಅವ್ರು?
ಯಾಕೆ ಕೊಟ್ರ ಕೇಳೋರಿಗೆ.
ಅಲ್ಲ, ನೀವು ನಿಮ್ಮ ನಿನ್ನ ಕೈಗೆ ಅಂತ ಹೇಳಿದ್ರ ನಿನ್ನ ಕೈಗೆ ಐದು ಸಾವಿರ ಯಾರು ಕೊಟ್ರು?
ನಮ್ ತಲಾಟಿ ಕೊಟ್ಟ ನೋಡ್.
ಹಾಂ ಹಾಂ, ದೇವಣ್ಣ.
ಹಾ.
ಅಂದ್ರೆ ಅವ್ರ ಕೈಯಾಗ ಕೊಟ್ರ ನಿನಗೆ ಈ ಕಡೆ ಮುಟ್ಟ್ಯದ.
ಅದೇ ಐದ್ ಸಾವಿರ ಒಂದೇ ಐದೇ ಮತ್ತೆ ಅವ್ರ ಇವ್ರು ಸೇರ್ಸಿ ಎಲ್ಲ.
ಅದೇ ಒಂದೇ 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 ಗೊತ್ತಾಯ್ತು.
ಹಾ ನಾ ಸುಮ್ ಆಕ್ಚುಲಿ ಪೂರಾ ಏಕ ಬಂದ್ ಬೆನ್ನ ತಿಂದಪ್ಪ ಅಂತಂದ್ರ ನೋಡಪ್ಪ ಹೆಂಗತೈತಿ ಅಂತಂದ್ರ ಹೋಲ್ ಬಿಡಪ್ಪ ಅವನವ್ನ ಏನೋ ಮಾಡ್ಕೆ ತಿಂತಾರ, ಆ ಕಡೆ ನಮ್ ಕಿರಿಕಿರಿ ಬರಲ್ಲ ನೋಡ್ಕೊತಾರಲ್ಲ ಸಾಕಂತ ಸುಮ್ಮಿನ ಅಷ್ಟೇ.
ಅವರು ಎಲ್ಲ ಕರೆಕ್ಟ್ ಆದ್ ಬಿಡ್ರಿ. ಅದೇನು ಮೊಹರಂ ಮುಂದು ನಾವು ಹಿಂಗೆ ಅದ. ಆಯ್ತು ಬಿಡ್ರಿ, ನಾನು ಮಾತಾಡ್ತೀನಿ ನಿಮ್ಗೆ ಈಗ ಮಾತಾಡಿ.
ಸ್ವಲ್ಪ ಬಂದ್ ಹೋಯ್ತಿರೇನ್?
ಆ ಬರ್ತೀನಿ ತಗೋರಿ ಸರ್. ಒಂದು ಇದು ಇತ್ರಿ.
ಯಾಕ ಇವತ್ತು ಅದು ಸ್ವಲ್ಪ ವರದಿ ಕೊಡ್ಬೇಕಾತೈತಿ.
ಹಾ ಸರ್. ಹೆಂಗ್ರಿ ಸರ್?
ಅಂದ್ರ ಅದು ಒಂದು ಸುಮ್ನೆ ಲಪಡುಪ್ಪಿ ವರದಿ ಯಾರ ಕೊಡ್ಬೇಕಾತೈತಿ.
ಹಾ.
ಅಷ್ಟೆಲ್ಲ ಆಗಿರ್ತೈತಲ್ಲ, ಇಟ್ಕೊಂಡ್ ಕೊಡಕ್ ಬರಲ್ಲ. ಒಂದು ಕಾಮನ್ ಆಗಿ ಅಂದ್ರೆ ಏನ್ ಆಗ್ಲಾರ್ದ ಲೆಕ್ಕದಾಗ ಒಂದ್ ವರದಿ ಕೊಡ್ಬೇಕಾತೈತಿ.
ಹಾ.
ಇವತ್ತು ಅದು ವರದಿ ಕೊಡ್ತೀನಿ. ಮತ್ತೆ ಸ್ವಲ್ಪ ಸಾಬುಗನ ಹೇಳಿದ್ದೆ, ಆಯ್ತು ಸರ್ ಮಾಡ್ತೀನಿ ತಗೋರಿ ಅಂತ ಹೇಳಿದ್ದೆ.
ಹಾ.
ಸುಮ್ಮ ಅದಕ್ಕೆ ಸ್ವಲ್ಪ ಒಂದ್ ಸ್ವಲ್ಪ ಬಂದ್ ಭೇಟಿಯಾಗಿ ಹೋಗ್ತೀರೇನಂತ ಹಿಂಗ.
ವರದಿ ಅಂದ್ರ ಸರ್ ಅದು ಏನು?
ವರದಿ ಅಂತಂದ್ರ ಈ ತರ ಹಿಂಗ ಜಮೀನೊಳಗೆ ಹಿಂಗ್ ತೋಡಿರ್ತಾರ ಕೃಷಿ ಇದಕ್ಕಾಗಿ, ಅಂದ್ರ ಭೂ- ಸುತ್ತಮುತ್ತ ಒಣ ಬೇಸಾಯ ಇರ್ತೈತಿ, ನೀರಿನ ಅಭಾವ ಸಲಿಂದ ಇದು ಮಾಡಿರ್ತಾರ.
ಹ್ಮ್. ಹ್ಮ್. ಹ್ಮ್.
ತಿರ್ಗಿ ಏನೋ ಫೈನ್ ಹಾಕ್ತಾರ ಹಾಕ್ರಿ ಅಂತ ಹೇಳಿ ಬರ್ತಿಸ್ ಕೊಟ್ಟಿರ್ತೀನಿ, ಒಣ್ಣೆ ಕೊಟ್ಟಿರ್ತೀನಿ. ಬಟ್ ಅದೇನ ಆಗಲ್ಲ, ನೀನ್ ತಲೆ ಕೆಡಿಸ್ಕೊಬೇಡ.
ಹ್ಮ್ ಹ್ಮ್.
ನಮ್ಮ ಇದು ಹೇಳ್ತನಲ್ಲ, ಅದ ನಿಂಗೆ ಏನ್ ಆಗ್ಲಾರ್ದಂಗ ಇದು ಮಾಡಿಸ್ಕೊಟ್ಟು ಅದು ಅರ್ಜಿನೂ ಕೊಡಕತ್ತಿ ಅಂತ ಹಂಗೆ ಇವತ್ತ.
ಹಾ ಆಯ್ತು.
ಅದನ್ನ ರೆಡಿ ಮಾಡಿ ಬಿಡಮ್ಮ ಅಂತ. ಅದು ಫಿಶ್ ಟ್ಯಾಂಕಿಗೆ ಕೊಟ್ಟು ಬಿಡಮ್ಮ ಅದು.
ಹೌದು. ಹಾ.
ಏನು ಫಿಶ್ ಫಿಶ್ ಟ್ಯಾಂಕ್ ಅಂತ ಹೇಳಿ ಕೇಸ್ ಮಾಡ್ತಾರಲ್ಲ ಕೆರಿ.
ಹಾ ಹೌದ್ರಿ ಹೌದು ಹೌದು.
ಹಾ, ಅದಕ್ಕಂತ ಅರ್ಜಿ ಕೊಟ್ಟು ಬಿಡಮ್ಮ ಅದನ್ನ.
ಹ್ಮ್ ಆಯ್ತು ರೀ.
ಇದು ರನ್ನಿಂಗ್ ಆತೈತಿ, ಕಡೆಗೆ ಅದು ಆ, ಹೇಳಿ ಏನೇನೋ ಮಾಡಕ್ ಬರ್ತೈತಿ. ಅರ್ಧ ಮುದ್ದ ಆಗ್ಯದ, ಹಿಂಗ ಆಗ್ಯದ, ಅದು ಸುದ್ದಿ ಮಾಡ್ತೇನೆ ಅಂತ ಹೇಳಿ ಕೇಸಿ ಏನಾರ ಮಾಡಮಂತ ಬರ್ಲಿಕ್ಕೆ ಹಾಕಮ್ಮ. ಹಲೋ,
ಬರ್ತೇನೆ ಸರ್, ಯಾವಾಗ ಬರ್ತೀನಿ?
ಹನ್ನೆರಡು ಗಂಟೆಗೆ ಬರ್ತೀರಾ? ಹನ್ನೊಂದುವರೆ ಹನ್ನೆರಡಕ್ಕ?
ಹಾಂ ಹನ್ನೆರಡಕ್ಕೆ ಬರ್ತೀನಿ ತಗೋರಿ ಸರ್.
Okay okay.
ಹಾಂ ಅದೇನು ತೊಗೊಂಬ.